ವೀಕ್ಷಕರೇ ನಮಸ್ಕಾರ. ಬಹಳ ದಿನಗಳ ನಂತರ ಮತ್ತೊಮ್ಮೆ Bhagwan Guruji ಅವರ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಅವರು ನೋಡಿರುವಂತಹ ಒಂದಷ್ಟು ತುಂಬ ಅಪಾಯಕಾರಿಯಾದಂತಹ ಕೇಸ್ಗಳನ್ನು ನಿಮ್ಮ ಮುಂದೆ ಡಿಸ್ಕಸ್ ಮಾಡ್ತೀವಿ. ಆದರೆ ಅದಕ್ಕೂ ಮುನ್ನ ಯಾಕೆ ಇಷ್ಟು ದಿನಗಳ ಕಾಲ Bhagwan Guruji ಅವರು ನಿಮಗೆ ಕಾಣಿಸ್ಲಿಲ್ಲ, ನಿಮ್ಮ ಮುಂದೆ ಒಂದು ಎಪಿಸೋಡ್ ಮೂಲಕ ಯಾಕೆ ಬರಲಿಲ್ಲ ಅನ್ನೋದನ್ನ ಕೂಡ ಹೇಳ್ತೀನಿ. ಸೊ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಸರ್ವವಿದ್ಯೆ ಬಲ್ಲವರಿಗೆ ಸಮಸ್ಯೆಗಳು ಸಾವಿರ ಅನ್ನೋ ಒಂದು ಮಾತಿದೆ. ಅದು ಖಂಡಿತವಾಗ್ಲೂ 100ಕ್ಕೆ 100 ನಿಜ. ಯಾಕೆ ಅಂತಂದ್ರೆ ಸರ್ವವಿದ್ಯೆ ಬಲ್ಲಂತಹ Bhagwan Guruji ಅವರನ್ನು ಕೂಡ ಈ ನೆಗೆಟಿವ್ ಎನರ್ಜಿಗಳನ್ನು ಬಿಟ್ಟಿಲ್ಲ. ಹಾಗಾದ್ರೆ ಏನಾಯ್ತು? ಯಾಕಂದ್ರೆ ಎಲ್ಲ ವಿದ್ಯೆ ಗೊತ್ತಾಗಿದ ತಕ್ಷಣ, ಎಲ್ಲ ವಿದ್ಯೆ ಗೊತ್ತಿದ್ದ ತಕ್ಷಣ ಅವ್ರಿಗೆ ಯಾವುದೇ ರೀತಿಯಾದಂತಹ ಅಪಾಯಗಳಿಲ್ವಾ, ಅವ್ರಿಗೇನು ತೊಂದರೆನೇ ಆಗಲ್ವಾ? ಖಂಡಿತವಾಗ್ಲೂ ಇಲ್ಲ. ಗುರೂಜಿಗಳು ದೇವರಲ್ಲ. ಅವರಿಗೆ ಇರುವಂತಹ, ಅವರು ಕಲಿತಿರುವಂತಹ ಒಂದು ವಿದ್ಯೆಯಿಂದ ಸಮಸ್ಯೆಗಳನ್ನ ಬಗೆಹರಿಸ್ಬೋದು ಹೊರತು ಅವರು ದೇವರಲ್ಲ. ಸೊ ಅವರಿಗೆ ಏನಾಗಿತ್ತು, ಹೇಗೆ ಅವರು ಇಷ್ಟು ದಿನಗಳ ಕಾಲ ಏನೇನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸಿದ್ದಾರೆ, ಒಂದು ಸಮಸ್ಯೆನ ಬಗೆಹರಿಸೋಕೆ ಹೋಗಿ ಅವರು ಯಾವ ರೀತಿ ತಮ್ಮನ್ನ ತಾವು ಒಂದ್ ರೀತಿ ಎಷ್ಟು ದೊಡ್ಡ ಅಪಾಯಕ್ಕೆ ಅವರನ್ನ ಅವರು ದೂಡ್ಕೊಂಡಿದ್ರು ಅನ್ನೋದನ್ನ ಇವತ್ತು ನಾನು ಹೇಳದ, ಗುರೂಜಿಗಳೇ ನಿಮ್ಮ ಮುಂದೆ ಬಿಚ್ಚಿಡ್ತಾರೆ ಒಂದೊಂದೇ. ಗುರೂಜಿಗಳೇ ನಮಸ್ಕಾರ.
ನಮಸ್ಕಾರ
ಗುರೂಜಿಗಳೇ, ನೀವು ನೂರಾರು ಕೇಸ್ಗಳನ್ನ ನೋಡ್ತೀರಾ ಗುರೂಜಿ. ತುಂಬಾ ಈ ರೀತಿಯಾದಂತಹ ಒಂದಷ್ಟು ಅನುಭವಗಳು, ಕೆಟ್ಟ ಅನುಭವಗಳು ನಿಮ್ಮ ಜೀವನದಲ್ಲಿ ಆಗಿದೆ. ಸೊ ನೀವು ಇತ್ತೀಚೆಗಷ್ಟೇ ಒಂದು ಕೇಸನ್ನ ಸಾಲ್ವ್ ಮಾಡಕ್ ಹೋಗ್ತೀರಿ, ಅಲ್ಲಿ ಇದ್ದಕ್ಕಿದ್ದಂತೆ ಏನೋ ಆ ಥರ ಸಿಚುವೇಶನ್ ಸಂದರ್ಭಗಳೇ ಇರೋದಿಲ್ಲ, ಆದರೂ ನಿಮ್ಮನ್ನ ನೆಗೆಟಿವ್ ಎನರ್ಜಿಗಳು ಆಟ ಆಡಿಸುತ್ತೆ, ನೀವು ಹಾಸ್ಪಿಟಲ್ಗೆ ಹೋಗಿ ಸೇರ್ಬೇಕಾಗತ್ತೆ. ಏನಾಯ್ತು ಎಕ್ಸಾಕ್ಟಾಗಿ? ಯಾಕೆ ಅಂದ್ರೆ ನಿಮ್ಮಂಥ ಸಿದ್ಧಿ ಬಲ್ಲರನ್ನು ಕೂಡ ಆ ನೆಗೆಟಿವ್ ಎನರ್ಜಿಗಳು ಇಷ್ಟು ಆಟ ಆಡಿಸ್ತವಲ್ಲ, ಹೇಗೆ ಗುರುಜಿ?
ನಮಸ್ಕಾರ. ಒಳ್ಳೆ ಕ್ವಶನ್ ಕೇಳಿದ್ದೀರಾ. ಯಾಕಂದರೆ ಇದು ನಮ್ಮ ವೀಕ್ಷಕರಿಗೆಲ್ಲ ಅರ್ಥ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಇದೊಂದು ಎಪಿಸೋಡ್ ಮಾಡಬೇಕಂತ ಹಾಸ್ಪಿಟ್ಲಲ್ಲೇ ಯೋಚನೆ ಮಾಡಿದೆ. ಮಧ್ಯದಲ್ಲಿ ಹಾಸ್ಪಿಟ್ಲಿಂದ ಬಿಡೋಕ್ಕಾಗಲಿಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ದಯವಿಟ್ಟು ನನಗೆ ಕ್ಷಮೆ ಇರಲಿ. ಯಾಕಂದರೆ ನನ್ನ ನಂಬ್ಕೊಂಡು ಭಾಳ ಜನ ಕಾಯ್ತಾ ಇರ್ತಾರೆ. ಸೊ ಯಾಕೆ ಅಂತ ಅಂದರೆ, ನಾವೇನೋ ಕಲ್ತಿದ್ದೀವಿ ಅಂದ ತಕ್ಷಣ ನಾವು ದೇವರಾಗೋಕ್ಕಾಗಲ್ಲ. ನಾನು ಒಬ್ಬ ಮನುಷ್ಯ, ದೇವರು ಎಲ್ಲ ಶಕ್ತಿನೂ ಕೊಡ್ತಾನೆ. ಆದರೆ ಸಾವು, ಹುಟ್ಟು ಸಾವು ಯಾರ ಕೈಲೂ ಹೇಳೋಕ್ಕಾಗಲ್ಲ. ಅದನ್ನು ಅವ್ರ ಕೈಲಿ ಇಟ್ಕೊಂಡಿರ್ತಾರೆ. ನಾನು ಇನ್ನೊಬ್ರಿಗೆ ಒಳ್ಳೇದು ಮಾಡೋನು, ಇನ್ನೊಬ್ರಿಗೆ ಪ್ರಾಣ ಕೊಡೋನು, ಇನ್ನೊಬ್ಬರು ಎಷ್ಟೋ ಜನ ಕೋಮಾ ಸ್ಟೇಜಲ್ಲಿ ಇದ್ದವ್ರನ್ನ ಈಚೆ ಕಡೆ ಕರ್ಕೊಂಬಂದಿದ್ದೀನಿ. ಅದು ವೀಡಿಯೋಗಳಲ್ಲಿ ನೋಡ್ತಾ ಇರ್ತೀರ.
ಆದರೆ ನನಗಾಗಿದ್ದು ನಿಮ್ಗೆ ಗೊತ್ತಾಗಲ್ವಾ ಅನ್ನೋದು ಪಬ್ಲಿಕ್ ಕ್ವಶನ್ ಇರ್ತದೆ. ನೀವು ಎಂತೆಂಥ ಶಕ್ತಿಗಳನ್ನ ನೀವು ಸಿದ್ಧಿ ಮಾಡಿಕೊಂಡು ಇನ್ನೊಬ್ರು ಕಷ್ಟ ತೆಗಿತೀರ ಮಾಡ್ತೀರ, ನಿಮಗೆ ಗೊತ್ತಾಗಲ್ಲ. ನಮಗೆ ಕಣ್ಣು ಮುಂದೆ ಪಂಚೆ ಬಿದ್ದಿರ್ತದೆ, ಅಂದರೆ ಒಂದು ಬಿಳಿ ಪರದೆ ಹಾಕಿರ್ತಾರೆ ಭಗವಂತ. ನನಗೆಲ್ಲಿ ಏನು ತೊಂದರೆ ಆಗಬೇಕಂತ ಬರ್ದಿಕ್ಕಿರ್ತಾರೆ, ಅದನ್ನು ಯಾರ ಕೈಲೂ ತಪ್ಪಿಸ್ಕೊಳಕ್ಕಾಗಲ್ಲ. ನಾನು ಎಷ್ಟೇ ವಿದ್ಯೆ ಕಲ್ತಿದ್ರು ಅದು ಇನ್ನೊಬ್ಬರಿಗೆ ಒಳ್ಳೇದು ಮಾಡೋಕ್ಕೆ ಅಂತ ನಾನು ಸಮರ್ಪಣೆ ಮಾಡ್ಕೋತಾ ಇದ್ದೀನಿ. ಆದರೆ ನಾನು ಎಷ್ಟು ದಿವಸ ಬದುಕಿರ್ತೀನಿ, ಎಷ್ಟು ದಿವಸ ಈ ಕೆಲಸ ಮಾಡ್ತೀನಿ ಅಂತ ಯಾರ ಕೈಲೂ ಹೇಳೋಕ್ಕಾಗಲ್ಲ, ನನ್ನ ಕೈಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ನಿದರ್ಶನ ಹೆಂಗೆ ಅಂದರೆ ನೋಡಿ, ಒಂದು ಕಾಲು ಡ್ಯಾಮೇಜ್ ಆಗಿ ಇವತ್ತಿಗೆ 3 ವರ್ಷ ಆಯಿತು. 6.5 ಲಕ್ಷ ಖರ್ಚು ಮಾಡಿದೆ. ಆದರೆ ಆ ಕಾಲು ಡ್ಯಾಮೇಜ್ ಆದಂಥ ಯಾವುದಕ್ಕೋಸ್ಕರ ಡ್ಯಾಮೇಜ್ ಆಯಿತು, ಆ ವ್ಯಕ್ತಿಗಳು ಬಂದು ನನಗೆ ಅರ್ಧ ದುಡ್ಡು ಕೊಡ್ತೀನಿ ಅಂತ ಹಾಸ್ಪಿಟ್ಲಿಗೆ ಬಂದರೂ ಕೂಡ ನಾನು ದುಡ್ಡು ಮುಟ್ಟಲಿಲ್ಲ. ಬಟ್ ಈಗ ಏನಾಯಿತು ಅಂದರೆ, ಒಂದು ತಿಂಗಳ ಮೇಲೆ 10 ದಿವಸ ಆಯಿತು ನಾನು ವೀಡಿಯೋ ಮಾಡಿ, ಫಸ್ಟ್ ವೀಡಿಯೋ ಇದು ಮಾಡ್ತಾಯಿದ್ದೀನಿ. ಒಂದು ತಿಂಗಳಿಂದ ಒಂದು ಫ್ಯಾಮಿಲಿನ ಅಟೆಕ್ ಆಗಿರ್ತಕ್ಕಂಥ ನೆಗೆಟಿವ್ಗಳನ್ನ ನಾನು ಬಿಡಿಸ್ಬೇಕಂತ ಅಂದ್ಬಿಟ್ಟು, ಅವರು ಸುಸೈಡ್ ಕ್ಯಾಂಡಿಡೇಟು, ಎಲ್ಲ ಲಾಸಾಗಿ ಕಳ್ಕೊಂಡು ಸತ್ತೋಗ್ಬೇಕನ್ನೋ ಸ್ಟೇಜ್ಗೆ ಹೋಗಿದ್ರು. ಅವರು ನಮ್ಮ ಮನೆಗೆ ಬಂದಾಗ ನಾನು ನಿಮ್ಮ ಮನೆಗೆ ಒಂದ್ಸರಿ ಬಂದು ಪರೀಕ್ಷೆ ಮಾಡಬೇಕು ಅಂದೆ. ಅವ್ರ ಮನೆಗೆ ಕರ್ಕೊಂಡೋದ್ರು. ಅವ್ರ ಮನೆ ಒಳಗಡೆ ಅವರ ಶ್ರೀಮತಿ ಮಗ ಮನೇಲಿ ತೊಂದರೆ ಇದೆ ಅಂತ ಅವ್ರಿಗೆ ಹೇಳಿದೆ. ಸರ್, ಫಸ್ಟು ನಾನು ಇದು ಕೂತ್ಕೊಳ್ಳೋಕ್ಕೆ ನಾನು ನನ್ನ ಜಾಗ, ನನ್ನ ಫ್ಯಾಕ್ಟ್ರಿ ಎರಡನ್ನ ರೆಡಿ ಮಾಡಿಕೊಂಡ್ರೆ, ನಾನು ಸ್ವಲ್ಪ ಹಣ ಕೊಡಿಸಿದ್ರೆ ನಾನು ಏನಾದ್ರು ಮಾಡ್ಬೋದು ಅಂತ ಅಂದ್ಬಿಟ್ಟು ಅವರು ನನಗೆ ಕೇಳಿಕೊಂಡ್ರು. ಆಯಿತು ಅಂತಂದೆ. ಅವ್ರನ್ನ ರೆಡಿ ಮಾಡಿಕೊಟ್ಟೆ. ಅವ್ರ ಫ್ಯಾಕ್ಟ್ರಿನ ರೆಡಿ ಮಾಡಿದ್ವಿ. ಕ್ರಿಟಿಕಲಲ್ಲಿ ಕ್ರಿಟಿಕಲ್ ಇತ್ತು ಅವ್ರ ಫ್ಯಾಕ್ಟ್ರಿ, ಆತ್ಮಗಳ ಸಂಚಾರ ಜಾಸ್ತಿ ಇತ್ತು. ರೆಡಿ ಮಾಡಿಕೊಟ್ಟೆ. ನೋಡಿ, 10 ದಿವಸದಲ್ಲಿ ಯಾರೋ ಒಬ್ಬ ಬಂದ ದುಡ್ಡು ಹಾಕ್ತಾ ಫ್ಯಾಕ್ಟ್ರಿ ಇಂಪ್ರೂವ್ ಮಾಡಿಬಿಟ್ಟ. ಈ ಅಪ್ಪ ಚೆನ್ನಾಗಾಗ್ಬಿಟ್ರು. ಆದರೆ ಇವ್ರು ಪದೇ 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 ಇನ್ನು ಮನೆಗೆ ಕೈ ಹಾಕ್ತೀನಿ ಅಂತ ಅಂದ್ಬಿಟ್ಟು ಗೊತ್ತಿತ್ತು ಅವ್ರಿಗೆ ಮಾಡಿಸ್ಬೇಕಂತ. ಅವ್ರ ಮನೇಲಿದ್ದಂಥ ಎಷ್ಟು ಕ್ರಿಟಿಕಲ್ ಪೊಸಿಷನ್ನು, ಆಮೇಲೆ ಎಷ್ಟು ಕ್ರಿಮಿನಲ್ ನೆಗೆಟಿವ್ಗಳು, ನನ್ನ ಕರೆಸ್ಬಿಡ್ತಾನೆ ಇವತ್ತಲ್ಲ ನಾಳೆ ದುಡ್ಡು ಬಂದ ತಕ್ಷಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಇವನ್ ಮೈಂಡ್ ವರ್ಕ್ ಮಾಡ್ತಾ ಆಯಿತು. ಗುರುಜಿನ ಕರಿ, ಗುರುಜಿನ ಕರಿ, ಗುರುಜಿನ ಕರಿ ಅಂತ. ಅವನು ಒಂದು ದಿವಸ ಬೆಳಗ್ಗೆನೇ, ಗುರುಗಳೇ ಎಲ್ಲ ರೆಡಿ ಆಯಿತು, ಐಟಮ್ ಆಯಿತು, ಐಟಮ್ ಮೂವಿಂಗ್ ಇಲ್ಲ, ನೀವು ಒಂದು ಸರಿ ನಿಮ್ಮ ಕಾಲನ್ನ ನಮ್ಮ ಫ್ಯಾಕ್ಟ್ರಿ ಒಳಗಡೆ ಇಕ್ಕಿ ಅಂದ. ಕೇಳ್ಕೊಂಡ, ರಿಕ್ವೆಸ್ಟ್ ಮಾಡ್ದ. ನಾನು ಯಾವತ್ತೂ ನಾವು ಅಯ್ಯೋ ಅನ್ನೋದು ಜಾಸ್ತಿ. ಸರಿ ಆಯಿತು, ಮಧ್ಯಾಹ್ನ ಮೇಲೆ ಬರ್ತೀನಪ್ಪ ಅಂದೆ. ನನ್ನ ದುರಾದೃಷ್ಟಕ್ಕೆ ನಾನು ಟೈಮ್ ಬ್ಯಾಡ್ ಟೈಮು ಏನೋ ಗೊತ್ತಿಲ್ಲ, 10 ವರ್ಷ ನಾನೊಂದು ವೆಹಿಕಲ್ಲು ಟೂ ವೀಲರ್ನ ನಾನು ಮುಟ್ಟಿಲ್ಲ. ನಾನು ಕಾರಲ್ಲೇ ಓಡಾಡೋದು. ಆ ಟೂ ವೀಲರ್ನ ನಾನು ರೆಡಿ ಮಾಡಿಸ್ದೆ, ಫುಲ್ ಚೆನ್ನಾಗಿ ರೆಡಿ ಮಾಡ್ಕೊಂಬಂದೆ. ನಾನೊಂದು ರೌಂಡ್ ಹೊಡಿಬೇಕಲ್ಲ ಅಂತ ಆಸೆ ಆಯಿತು. ಆ ಗಾಡಿ ತೊಗೊಂಡು ನಾನು ಬೆಂಗಳೂರೆಲ್ಲ ಒಂದು 30-40 ಕಿಲೋಮೀಟ್ರ್ ಓಡಾಡಿದೆ. ತುಂಬ ಚೆನ್ನಾಗಿತ್ತು, ಎಲ್ಲ ಬಂತು. ಆಮೇಲೆ ಬರಬೇಕಾಗ ಇನ್ನೊಬ್ಬ ಕರೆದಿದ್ನಲ್ವ ಹೋಗೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನ 3 ಗಂಟೆ ಮೇಲೆ ನಾನು ಬರ್ತಾಯಿದ್ದೀನಿ ರೀ ಅಂದರೆ, ಬನ್ನಿ ಗುರುಗಳೇ ಕಾಯ್ತಾಯಿದ್ದೀನಿ ಅಂತ. ಹೋಗಬೇಕಾದ್ರೆ ನನಗದು ಫ್ಯಾಕ್ಟ್ರಿದ ಅಡ್ರೆಸ್ ಗೊತ್ತಾಗಲಿಲ್ಲ. ಆಮೇಲೆ ಅವ್ರನ್ನೇ ಕರೆದೆ, ಫೋನ್ ಮಾಡಿ ಬನ್ನಿ ಅಂದರೆ ಬಂದರು. ಅವ್ರು ಮುಂದೆ ಹೋಗ್ತಾಯಿದ್ದಾರೆ, ನಾನು ಹಿಂದೆ ಹೋಗ್ತಾಯಿದ್ದೀನಿ. ಒಂದು ಡೌನಲ್ಲಿ ಗಾಡಿ ಸ್ಪೀಡ್ ಇಲ್ಲ, ಏನೂ ಇಲ್ಲ. ಒಂದು ಲಾರಿ ಸಡನ್ನಾಗಿ ಅಡ್ಡ ಬಂತು. ಅಡ್ಡ ಬಂತಲ್ಲ ಅಂತ ಬ್ರೇಕ್ ಹೊಡೆದೆ, ಫ್ರಂಟ್ ಬ್ರೇಕು ಸ್ಕಿಡ್ಡಾಗಿ ಕೆಳಗಡೆ ಬೀಳ್ತು. ಈ ಎರಡು ಈ ಬಲಗಡೆ ಕಾಲು ಹಿಂಗೆ ಮಧ್ಯ ಗಾಡಿ ಮಧ್ಯೆ ತಗ್ಲಾಕೊಂಬಿಡ್ತು. 3 ಬೆರಳುಗಳ ಬೋನ್ಗಳು ಕಟ್ಟಾಗೋಯ್ತು ನನಗೆ. ನಾನು ಅದನ್ನು ಕೇರ್ ಮಾಡ್ಕೊಳ್ಳ, ಏನೋ ಊತ ಬಂದೈತೆ ಅಂತ ಬಿಟ್ಬಿಟ್ಟೆ. 2 ಡೇಸ್ ಬಿಟ್ಟು ಯಾವುದಕ್ಕೂ ಒಂದ್ಸರಿ ಚೆಕ್ ಮಾಡಿ ಊತ ಕಮ್ಮಿ ಆಗ್ತಾ ಇಲ್ವಲ್ಲ ಅಂತ ಹಾಸ್ಪಿಟ್ಲಿಗೆ ಹೋಗಿ ಸ್ಕ್ಯಾನ್ ಮಾಡಿದ್ರೆ 3 ಬೋನ್ಗಳು ಕ್ರ್ಯಾಕ್ ಬಂದಿದೆ. ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ. 3 ಕ್ರ್ಯಾಕ್ ಬಂದಿದೆ. ಕೊನೆಗೆ ಇದು ಮಾಡಲೇಬೇಕಂತ ಕೆಳಗಡೆಯಿಂದ ಏನಂತಾರೆ ಸ್ಟೀಲ್ ರಾಡ್ಗಳು ಹಾಕಿ ಆ 3 8 ದಿನ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿ ಮನೇಲಿ 26 ದಿನ ಅದನ್ನು ಸಿಮೆಂಟ್ ಹಾಕಿರೋದನ್ನ ಬ್ಲಾಕ್ ತೆಗಿಯೋಂಗಿಲ್ಲ. ತೆಗೆದ್ರು. ತೆಗೆದ ಮೇಲೂ ಸಣ್ಣ ಪುಟ್ಟ ಅಲ್ಲಿ ಇನ್ಫೆಕ್ಷನ್ ಆಗಿದ್ದೆಲ್ಲನೂ ಇನ್ನೂ ಕ್ಯೂರ್ ಆಗ್ತಾನೇ ಇದೆ, ಇನ್ನೂ ಕ್ಯೂರ್ ಆಗ್ತಾದೆ, ಇನ್ನೂ ಬ್ಯಾಂಡೇಜೆಲ್ಲ ಇದ್ದೀನಿ ನಾನು. ನಡೆಯೋಕ್ಕೆ ಅಷ್ಟು ಸುಲಭವಾಗಿ ಜಲ್ದಿ ಆಗಲ್ಲ. ಆದರೆ ನಾವೆಲ್ಲ ವಿದ್ಯೆ ಕಲ್ತಿರೋರ್ಗು ಈ ಕೆಟ್ಟ ಶಕ್ತಿಗಳು ನೋಡಿ ಕಾಯ್ಕೊಂಡು ಕೂತ್ಕೊಂಡಿದ್ದು, ಅದು ಮೈಂಡ್ ವರ್ಕ್ ಮಾಡಿ ನನ್ನ ಕರೆಸ್ತು.
ಅಂದರೆ ನೀವು ಬರ್ತಿರೋದು ಅದಕ್ಕೆ ಗೊತ್ತಾಗ್ಬಿಡುತ್ತೆ ಅಂತ.
ಗೊತ್ತಾಯಿತು, ಅದಕ್ಕೆ ಗೊತ್ತಾಗತ್ತೆ. ಅದಕ್ಕೆ ಗೊತ್ತಾಗಿ ನನ್ನ ಮುಟ್ಟಕ್ಕಾಗಲ್ಲ ಅದು. ಬಟ್ ಏನಾದ್ರು ಪ್ಲ್ಯಾನ್ ಮಾಡಬೇಕಂತ ಪ್ಲ್ಯಾನ್ ಮಾಡಿ ಡೇಂಜರ್ ಪೊಸಿಷನ್ ಗಾಡಿನ ಕೆಳಗಡೆ ಬೀಳಿಸ್ತು. ನನಗೆ ಡೇಂಜರ್ ಆಯಿತು. ಜನ ಹೇಳ್ಬೋದು, ನೀವು ಇಷ್ಟೊಂದು ಶಕ್ತಿ ತೊಗೊಂಡಿದ್ದೀರಾ, ನೀವು ಬಚಾವಾಗ್ಬೋದಾಗಿತ್ತಲ್ಲ ಅಂತ. ಹೆಂಗೆ ಬಚಾವಾಗಕ್ಕಾಗತ್ತೆ?
ಹೌದು.
ಭಗವಂತ ಬರ್ದಿಕ್ಕಿದ್ರೆ ಇಂಥ ಟೈಮು ಇಂಥ ಗಳಿಗೆಲ್ಲಿ ಸಾಯ್ಬೇಕಂತ ಬರ್ದಿಕ್ಕಿದ್ರೆ ಅದನ್ನು ಯಾರ ಕೈಲೂ ತಪ್ಸೋಕ್ಕಾಗಲ್ಲ, ಯಾರ ಕೈಲೂ ತಪ್ಸೋಕ್ಕಾಗಲ್ಲ. ನಾವು ಒಂದು ಈ ವಿದ್ಯೆ ಮೇಲೆ ಒಂದು ನಂಬಿಕೆ ಇಟ್ಟು 16 ವರ್ಷದಿಂದ ಇದ್ರ ಫಾಲೋ ಮಾಡಿ ಈಗ ಒಂದು ಅನುಷ್ಠಾನಕ್ಕೆ 3-4 ವರ್ಷದಿಂದ, ನಾನು 10 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, 3-4 ವರ್ಷದಿಂದ ಇದಕ್ಕೆ ಗೊತ್ತಾಗೋ ಥರ, ಮೀಡಿಯಾಗಳು ಗೊತ್ತಾಗೋ ಥರ ವರ್ಕ್ ಮಾಡಿ ಇವತ್ತು ಸಾವಿರಾರು ಕೇಸ್ಗಳು, ಒಂದಲ್ಲ ಎರಡಲ್ಲ ಮೂರು ಸಾವಿರಾರು ಕೇಸ್ಗಳು, ಎಲ್ಲೋ ಒಂದು ಎರಡು ಮಿಸ್ ಆಗ್ತಾವೆ, ನಾವೇನೂ ಮಾಡೋಕ್ಕಾಗಲ್ಲ. ಬಟ್ ನನ್ನ ಕೈಯಲ್ಲಾಗಿದ್ದಂತೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಟ್ಟಿದ್ದೀನಿ. ಅದಕ್ಕೆ ಯಾರೂ ವಿದ್ಯೆ ಕಲ್ತ್ಬಿಟ್ರೆ ನಾವು ದೇವರು ಅನ್ನೋದ್ಕೊಳ್ಳೋದು ತಪ್ಪು, ತಪ್ಪು.
ಹೌದು,
ಆದರೆ ನಾವು ದೇವ್ರ ಕಷ್ಟ ಕೊಟ್ಟಾಗ ಅನುಭವಿಸ್ಬೇಕಾದ ದೇವರು ನಮಗೆ ಪರೀಕ್ಷೆ ಕೊಡ್ತಾ ಇರ್ತಾರೆ.
ಹ್ಞೂ
ಪರೀಕ್ಷೆ ಕೊಟ್ಟು ನೋಡಿ, ಒಂದು ಕಾಲು ಡ್ಯಾಮೇಜ್ ಆಯಿತು, ಈಗ ಎರಡನೇ ಕಾಲು ಡ್ಯಾಮೇಜ್ ಆಯಿತು, ಆದರೂ ಕೂಡ ಬಿಟ್ಟಿಲ್ಲ, ನಾನು ಈ ಕೆಲಸ ಮಾಡ್ತಾನೇ ಇದ್ದೀನಿ. ಅಂದರೆ ಎಲ್ಲರೂ ಜನ ತಿಳ್ಕೊಬೋದು, ಇಷ್ಟು ವೀಡಿಯೋ ಮಾಡಿದ್ದಾರೆ, ಎಷ್ಟು ಇದು ಮಾಡಿದ್ದಾರೆ, ಎಷ್ಟೆಂಥವ್ರಿಗೂ ಎಂತೆಂಥ ಕಷ್ಟನೂ ದೂರ ಮಾಡ್ತಾರೆ. ಆದರೆ ಇವ್ರಿಗೆ ಅರ್ಥ ಆಗಲ್ವ, ಗೊತ್ತಾಗಲ್ಲ ಅಂದಾಗ ನಾವೇನೂ ಹೇಳೋಕ್ಕಾಗಲ್ಲ, ಅಂಥವ್ರಿಗೆಲ್ಲ ಉತ್ತರ ಕೊಡೋಕ್ಕಾಗಲ್ಲ.
ಹೌದು.
ಯಾಕಂದರೆ ಈ ಕಷ್ಟಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಎಫೆಕ್ಟ್ ಆಗುತ್ತೆ.
ಹ್ಞೂ
ಅದಕ್ಕೆ ಯಾರೂ ನಮ್ಮನ್ನು ದೇವರು ಅಂದ್ಕೊಳ್ಳೋದು ಬೇಡ, ದೊಡ್ಡ ದೊಡ್ಡ ಸ್ವಾಮೀಜಿ ಅಂದ್ಕೊಳ್ಳೋದು ಬೇಡ. ನಾನೊಬ್ಬ ಸಾಮಾನ್ಯ ಮನುಷ್ಯ, ಆದರೆ ಬಡವ್ರ ಕಷ್ಟ ತೆಗಿಯೋಕ್ಕೆ ನನ್ನ ಪ್ರಾಣ ಒತ್ತೆ ಇಕ್ಕಿ ನಾನು ಕೆಲಸ ಮಾಡ್ತೀನಿ, ಅದಕ್ಕೆ ಮರ್ಯಾದೆ ಕೊಟ್ಟರೆ ಸಾಕು ನನಗೆ.
ಅದೇ ಜನ ಅರ್ಥ ಮಾಡ್ಕೊಬೇಕು, ದೇವರು ಮತ್ತು ದೇವರು ಕೊಟ್ಟಿರುವಂತಹ ಒಂದು ವರನೋ ಅದನ್ನು ಕಲ್ತಿರುವಂತಹ ಒಂದು ವಿದ್ಯೆ ಸಿದ್ಧಿಸ್ಕೊಂಡಿರುವಂತಹ ಗುರೂಜಿಗೂ ಒಂದು ವ್ಯತ್ಯಾಸ ಇದೆ. ಗುರೂಜಿಗಳಿಗೂ ತೊಂದರೆ ಆಗುತ್ತೆ, ಅವರಿಗೂ ಕೂಡ ಅವರು ಏನು ಈ ಜನರ ಸಮಸ್ಯೆಗಳನ್ನ ಬಗೆಹರಿಸ್ಕೋದಾಗ ಅವ್ರಿಗೂ ಕೂಡ ಈ ರೀತಿಯಾದಂತಹ ಅಪಾಯಗಳು ಕಾದಿರುತ್ತೆ ಅಂತ. ನಿಮ್ಗೆ ಅವತ್ತು ಆ ಒಂದು ಇನ್ಸಿಡೆಂಟ್ ಆಯ್ತಲ್ಲ ಗುರೂಜಿ, ಅದಾದ ನಂತರದಲ್ಲಿ ನೀವು ಏನೇನಾಯಿತು ನಿಮ್ಮ ಜೀವನ, ಅಂದರೆ ಅದನ್ನು ಸರಿ ಮಾಡ್ಕೊಳಕ್ಕೆ ಹೆಂಗಾಯಿತು, ಎಷ್ಟು ಕಷ್ಟ ಆಯಿತು, ನೀವು ಯಾವ ಒಂದು ಹಂತಕ್ಕೆ ಹೋಗಿದ್ರಿ?
ಸೊ ಒಂದು ತಿಂಗಳು ನಾನು ಎಷ್ಟು ನೋವು ಅನುಭವಿಸಿದ್ದೀನಿ.
ಹ್ಞೂ
ಸುಮಾರು ಜನ ನನ್ನ ಹಾಸ್ಪಿಟ್ಲಿಗೆ ಒಂದು 25-30 ಜನ ನನ್ನ ನೋಡೋಕೆ ಬಂದರು. ಪಾಪ ಕ್ಲೈಂಟ್ಗಳು ನಾನು ರೆಡಿ ಮಾಡಿಕೊಟ್ರು, ಗುರುಗಳೇ ನಿಮ್ಗೆ ಹಿಂಗಾಗೋಯ್ತಲ್ಲ ಅಂತ.
ಹ್ಞೂ
ಒಂದು 100-150 ಕಾಲ್ಗಳು, ಫೋನ್ಗಳು ಬರ್ತಾಯಿದೆ, ನಿಮಗೆ ಇನ್ನೂ ಹುಷಾರಾದ್ರ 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 ಅಂತ ಕೇಳ್ತಾ ಇರ್ತಾರೆ.
ಹ್ಞೂ
ನಮ್ಗೆ ಅವೆಲ್ಲ ಕೇಳ್ತಿದ್ದಾಗ ನಮಗೆ ಎಷ್ಟು ನೋವಾಗ್ತಿದೆ. ಆಮೇಲೆ ನಾವು ಅದನ್ನೆಲ್ಲ ಹೇಳ್ಕೊಳಂಗಿಲ್ಲ, ಇಲ್ಲ ಅಮ್ಮ ಹುಷಾರಾಗ್ತಾಯಿದ್ದೀನಿ, ರೆಡಿ ಆಗ್ತಾಯಿದ್ದೀನಿ ಅಂತ ಏನೋ ಒಂದು ಹೇಳ್ತಾ ಇರ್ತೀವಿ. ಬಟ್ ಈಗ ನಾನೊಂದು ವೀಡಿಯೋ ಮಾಡೋ ಮಟ್ಟಕ್ಕೆ ಸ್ವಲ್ಪ ಗುಣಮುಖರಾಗಿದ್ದೀನಿ.
ಹ್ಞೂ
ಆದರೂ ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದರೆ ಯಾರೋ ಒಂದು ಸಾಯೋ ಸ್ಟೇಜಲ್ಲಿ ಇರ್ತಿದೆ ತುಂಬ. ನಿನ್ನೆ ಇಲ್ಲ ಮೊನ್ನೆ ಒಂದು ಹುಡುಗಿ ಫೋನ್ ಮಾಡ್ತು, ಗುರೂಜಿ ನೀವು ಎಲ್ಲಿದ್ದೀರ ಅಲ್ಲಿಗೆ ಬಂದ್ಬಿಡ್ತೀನಿ, ನಾನು ಬದುಕೋದಕ್ಕಾಗ್ತಾಯಿಲ್ಲ, ಏನೋ ಮಾಡ್ಕೋಬೇಕು ಅನ್ನಿಸ್ಕೋತಾ ಇದೆ, ಎಲ್ಲನೂ ಓಡೋಗ್ಬೇಕು ಅನ್ನಿಸ್ತಾ ಐತೆ ಅಂತ ಕಣ್ಣಲ್ಲಿ ನೀರಾಗ್ತು. ನೀನು ಎಲ್ಲೂ ಬರಬೇಡಮ್ಮ, ನಿನ್ನ ಫೋಟೋ ಕಳಿಸು ಅಂತೇಳಿ 3 ದಿವ್ಸಕ್ಕೆ ಮುಂಚೆ ನಾನು ಅಟೆಂಡ್ ಮಾಡಿಕೊಟ್ಟೆ ಆ ಹುಡುಗಿಗೆ. ಪಾಪ ಇವತ್ತು ಚೆನ್ನಾಗಿದೆ, ನಿಮ್ಮ ಎದುರುಗಡೆನೇ ಫೋನ್ ಬಂತು ಅವ್ರದ್ದು, ತುಂಬ ಚೆನ್ನಾಗಿದ್ದಾರೆ.
ಹ್ಞೂ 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 ಹೌದು.
ಯಾಕಂದರೆ ಅವರು ನಾವು ಸ್ವಲ್ಪ ಲೇಟಾದರೆ ಅವರು ಏನು ಬೇಕಾದರೂ ಆಗ್ಬೋದು, ನನಗೆ ಹೇಳೋಕ್ಕಾಗಲ್ಲ. ನಂಬಿಕೆಯಿಂದ ಬಂದಾಗ ಮಾಡ್ತೀವಿ. ಯಾರೂ ದೇವರಲ್ಲ, ಯಾವ ಸ್ವಾಮೀಜಿಗಳು ದೇವರಲ್ಲ.
ಅಲ್ಲ ಗುರುಜಿ, ನಿಮಗೆ ಇಷ್ಟೆಲ್ಲ ನೀವೇ ಕಷ್ಟದಲ್ಲಿ ಹೋಗ್ತಿದ್ದೀರಾ, ಆದರೂ ಇನ್ನೊಬ್ರು ಸಮಸ್ಯೆನ ಕೇಳ್ಬೇಕಾದ್ರೆ ನಿಮ್ಗೆ ಕಷ್ಟ ಅನ್ನಿಸ್ಲಿಲ್ವಾ ಅಂತ?
ಮೇಡಮ್, ನಮ್ಮ ರಸ್ತೆ ಈಗ ನೀವು ಬಿಟ್ಬಿಡಿ, ಈಗ ನೀವು ಈ ಕೆಲಸ ಮಾಡ್ತಿದ್ದೆ, ಆ್ಯಂಕರ್ ಕೆಲಸ ಮಾಡ್ತಿದ್ದೀರ, ಅಲ್ಲಿ ಪಾಪ ಮನೆ ಕೆಲಸ ಮಾಡುವಂಥದ್ರೆ ಹೆಂಗಾಗ್ತಿದೆ?
ನಾನು ಕೇಳಿದಕ್ಕೆ ಉತ್ತರ ಕೊಡಬೇಕು, ನೀವು ಕೇಳಿದ ನಾನು ಉತ್ತರ ಕೊಡ್ತಾಯಿದ್ದೀನಿ, ನೀವು ಆ್ಯಂಕರಿಂಗ್ ಮಾಡ್ತಾಯಿದ್ದೀರಾ, ಅರ್ಥ ಆಯ್ತಾ?
ಹೌದು, ಹೌದು. ಹೌದು. ಹ್ಮ್. ಹೌದು.
ಕಷ್ಟಪಡ್ತಾ ಇದ್ದೀರಾ. ನೀನೇನಕ್ಕಮ್ಮ ಕೆಲಸ ಮಾಡ್ತೀಯಾ, ಇಲ್ಲಿ ಮನೆ ಕೆಲಸ ಮಾಡ್ಬಮ್ಮ ಅಂತಂದರೆ ಬರ್ತೀರಾ?
ಆಗಲ್ಲ.
ಆಗಲ್ಲ. ನಾವು ಸತ್ತರೂ ಪರವಾಗಿಲ್ಲ, ನಮ್ಗೆ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡ್ಬೇಕಂತ ಮನಸ್ಥಿತಿ ತೊಗೊಂಡಿದ್ದೀವಿ ನಾವು.
ಹ್ಮ್.
ಎಷ್ಟೇ ನೋವಾದರೂ ಎಷ್ಟೇ ಕಷ್ಟ ಆದರೂ ಇನ್ನೊಬ್ರಿಗೆ ಒಳ್ಳೇದು ಮಾಡ್ಬೇಕನ್ನೋದು ನನ್ನ ಮನಸ್ಸಲ್ಲಿ ಗಾಢವಾಗಿ ಕೂತಿದೆ, ಮಾಡ್ತಾಯಿದ್ದೀನಿ. ಎಷ್ಟು ಜನಕ್ಕೆ ಮುಟ್ಟುತ್ತೋ ಬಿಡುತ್ತೋ ಸೆಕೆಂಡ್ರಿ ಅಲ್ವಾ?
ಹ್ಮ್. ಹೌದು. ಹ್ಮ್.
ನಾವು ಮುಚ್ಚಿಕೊಳ್ಳೋಕ್ಕಾಗಲ್ಲ. ನಾನು ಸುಮ್ಮನೆ ಮನೇಲಿ ಮಲಗಿದ್ರೆ ಯಾರನ್ನ ಫೋನ್ ಮಾಡಿ ಕಷ್ಟ ಹೇಳ್ಬಿಟ್ರೆ ನನ್ನ ಕೈಲಿ ತಡ್ಕೊಳ್ಳೋಕ್ಕಾಗಲ್ಲ.
ಹ್ಮ್.
ನಾನು ಮಾಡ್ತೀನಿ, ದುಡ್ಡು ಬಿಡಿ, ನೀವು ಸಂಪಾದನೆ ಮಾಡ್ತೀವಿ, ನಾನು ಸಂಪಾದನೆ ಮಾಡ್ತೀನಿ. ಆದರೆ ಈ ಕಾಲು ಏಟಾಗಕ್ಕೆ ಕಾರಣ ಆಗಿದ್ದಂಥ ವ್ಯಕ್ತಿ ಗುರುಜಿ ಹಾಸ್ಪಿಟ್ಲ್ ಪೂರ್ತಿ ಬಿಲ್ಲು ನಾನು ಕೊಡ್ತೀನಿ ಅಂತ ಬಂದರು.
ಹ್ಮ್, ಹ್ಮ್, ಹ್ಮ್.
ಓಪನ್ ಆಗಿ ಅವರು ವಿಡಿಯೋ ನೋಡ್ತಿರ್ತಾರೆ.
ಹ್ಮ್.
₹1 ನಾನು ಮುಟ್ಟಿದ್ದೀನ ಕೇಳ್ಕೊಳ್ಳಿ, ನಾನು ಈಸ್ಕೊಳ್ಳಲ್ಲ, ನನಗೆ ಖರ್ಚಾಯಿತು, ನನಗೆ ತೊಂದರೆ ಆಗಿದೆ.
ಹ್ಮ್.
ದೇವ್ರು ಕೊಟ್ಟವನೇ, ಅವನು ಕೊಟ್ಟಿದ್ದನ್ನ ಅವನಿಗೆ ಅರ್ಪಿಸ್ತಾ ಇರ್ತೀವಿ, ಮಾಡ್ತೀವಿ.
ಹ್ಮ್.
ಆದರೆ ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡ್ಬೇಕನ್ನೋದು ಮನಸ್ಥಿತಿಗೆ ದೇವ್ರು ಕೊಡ್ತಾನೆ ತಿರ್ಗಾ.
ಹ್ಮ್. ಖಂಡಿತ.
ನಾನು ಖರ್ಚು ಮಾಡಿದ್ದು ಕೊಡ್ತೇನೆ, ನನಗೆ ಹೆಚ್ಚು ಕಮ್ಮಿ ಆಯಿತು, ನನ್ನ ಹಣೆ ಬರಸಲ್ಲಿ ಮಾಡಿಕೊಂಡ್ರೆ ಅದಕ್ಕೆ ಅವ್ರು ಹೊಣೆಯಲ್ಲ ಕ್ಲೈಮ್ಟು.
ಹ್ಮ್. ಹೌದು.
ನಾನು ಸತ್ರು ಕೂಡ ಅವ್ರು ಹೊಣೆಯಲ್ಲ, ಅವ್ರಿಗೋಸ್ಕರ ನಾವು ಕಷ್ಟಪಡ್ತೀವಿ.
ಹ್ಮ್.
ಅರ್ಥ ಆಯ್ತಾ?
ಹ್ಮ್. ಹೌದು.
ಇದು ನನ್ನ ಲೆಕ್ಕಾಚಾರ. ನಮಗೆ ತೊಂದರೆ ಆಯಿತು ಅಂತ ಕೆಲಸ ಬಿಟ್ಬಿಡೋದು ಮಾಡಬಾರ್ದು.
ಹ್ಮ್.
ಈಗ ನಿಮ್ಗೆ ಒಂದು ಕಡೆ ತೊಂದರೆ ಆದರೆ ಈ ಥರ ಸಂಸ್ಥೆಗಳು 108 ಇದ್ದಾವೆ, ಎಲ್ಲರೂ ಹೋಯ್ತೀರ, ಕೆಲಸ ಮಾಡ್ತೀರ, ದುಡ್ಕೊಂಡು ತಿಂತೀರ ಅಲ್ವಾ?
ಹ್ಮ್. ಹ್ಮ್. ಹೌದು.
ಹೋಗಿ ಅಯ್ಯೋ ನನ್ನ ಕೆಲಸ ಹೋಯ್ತು, ನಾನು ಮೂಲೆ ಕೂತ್ಕೊಳ್ಳೋದು ಇಲ್ಲ ಯಾವುದಾನ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋದು ಮಾಡಲ್ಲ. ನಿಮ್ಮ ತಲೆಯಲ್ಲಿ ಅದು ಕೂತ್ಕೊಂಡ್ಬಿಟ್ಟಿದೆ, ನಾನು ಹಿಂಗೆ ಬೆಳಿಬೇಕು, ಹಿಂಗೆ ಮಾಡ್ಬೇಕು ಅನ್ನೋದು.
ಹ್ಮ್.
ನೀವು ಆ ರಸ್ತೆ ಹುಡ್ಕೊಂಡು ಹೋಗಬೇಕು.
ಹೌದು.
ಬಿಟ್ಬಿಟ್ರೆ ವೇಸ್ಟು, ಫೇಲ್.
ಹ್ಮ್.
ನೀವು ಮಾಡಿದ್ದು ಇಷ್ಟು ದಿವಸ ನೀವು ಕಲ್ತಿರೋ ವಿದ್ಯೆ, ಮಾಡಿದ ಕೆಲಸ ವೇಸ್ಟು.
ಹ್ಮ್.
ಬಿಡಬಾರ್ದು. ಹೆಚ್ಚು ಕಮ್ಮಿ ಹುಷಾರಿಲ್ಲ, ಮನ್ಕೊಂಬಿಟ್ಟೆ, ಆ ಕೆಲಸ ಮಾಡೋಕ್ಕಾಗಲ್ಲ, ನಾನು ಯಾವ್ದಾನ ಬೇರೆ ಕೆಲಸ ನೋಡ್ಕೋತೀನಿ ಆದರೆ ಪ್ರಯೋಜನ ಏನು ಬಂತು? ಏನಕ್ಕೆ ಕಲ್ತ್ಕೊಂಡ್ರಿ, ಏನಕ್ಕೆ ಮಾಡಿದ್ರಿ, ಏನಕ್ಕೆ ಮನೆ ಬಿಟ್ಟು ಹೋಗ್ತೀರಾ? ಯೋಚನೆ ಮಾಡಿ. ಯಾವುದೂ ನಮ್ಗೆ ಯಾವ ಭಗವಂತ ಯಾವ ರಸ್ತೆ ಕೊಟ್ಟಿರ್ತಾನೆ ಆ ರಸ್ತೆನ ಮರಿಬಾರ್ದು. ಇಲ್ಲೇ ನಾನು ಎದ್ದೊಳ್ಬೇಕು, ದೇವ್ರು ನನಗೆ ಇಲ್ಲೇ ದುಡ್ಡು. ಈಗ ನೀವೆಲ್ಲೋ ಕೆಲಸ ಮಾಡ್ತಿದ್ರೆ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ನಿಮ್ಮನ್ನೇ ನಾನು ಯಾಕೆ ಹುಡುಕಿ ಕರ್ಕೊಂಡು ಕುಂಡ್ರಿಸ್ದೆ ಅಂದರೆ ನಿಮ್ಮ ಅದೃಷ್ಟ ಇತ್ತು, ಇಲ್ಲಿ ₹1 ಸಂಪಾದನೆ ಮಾಡೋದು ನಿಮ್ಮ ಅದೃಷ್ಟ ಇತ್ತು ಅಂತ ಅರ್ಥ ಮಾಡ್ಕೋಬೇಕು ನೀವು.
ಹ್ಮ್. ಹೌದು.
ಅರ್ಥ ಆಯ್ತಾ?
ಹ್ಮ್.
ಅಂದರೆ ಓ ಈ ವಿದ್ಯೆಯಲ್ಲಿ ನನಗೆಲ್ಲೋ ಹಣ ಇದೆ, ನಾನೆಲ್ಲೋ ಜೀವನ ಮಾಡ್ಬೋದು ಅನ್ನೋದು ನಿಮ್ಮ ಮನ್ಸಿಗೆ ಬರಬೇಕು.
ಹೌದು, ಖಂಡಿತ.
ನೀವು ಯಾಕಿದೇ ಕೆಲಸ ಇಷ್ಟೊಂದು ತೊಂದರೆ ಆದರೂ ಮಾಡ್ತಿದ್ದೀರಾ ಅಂತಂದರೆ ಆಗಲಿ ಬಿಡಿ, ಕಷ್ಟಪಡದೆ ನಿಮಗೆ ಸಂಬಳ ಬರಲ್ಲ.
ನೀವು ಬೆಳಗ್ಗೆ ತನಕ ಡ್ಯೂಟಿ ಮಾಡಲ್ಲ, ನಿಮ್ಗೆ ಸಂಬಳ ಕೊಡಲ್ಲ.
ಹೌದು.
ನೀವು ರಜಾ ಕೊಟ್ಟು ಮಲ್ಕೊಂಡು ನಿಮ್ಮ 3 ಸಾವಿರ ರಜಾ ಹಾಕಿದ್ದೆ, ಸಂಬಳ ಕಟ್ ಮಾಡಿದ್ದೀನಿ ಅಂತಾರೆ ಅಲ್ವಾ?
ಹೌದು.
ಎದುರ್ಕೋಬಾರ್ದು, ನುಗ್ಗಬೇಕು.
ಹ್ಮ್.
ಯಾವಾಗ ನಮ್ಗೆ ತೊಂದರೆ ಆಯ್ತಿದೆ, ನಮ್ಗೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಈ ನೆಗೆಟಿವಿಂದ ನಾವು ಸತ್ತೋಗ್ಬಿಡ್ತೀವಿ ಅನ್ನೋದು ಹಿಂದೇಟು ಹೊಡಿತಾರೆ. ಆ ವಿದ್ಯೆಗಳಿಗೆ ಹೋಗ್ಲೂಬಾರ್ದು, ಆ ವಿದ್ಯೆ ವೇಸ್ಟು, ಅದ್ರ ಬಗ್ಗೆ ತಿರುಗೂ ನೋಡಬಾರ್ದು.
ಹ್ಮ್.
ಯಾರಿಗೆ ಗುಂಡಿಗೆ ಇರ್ತದೆ ಅಂಥವರೇ ಈ ಕೆಲಸ ಮಾಡೋದು.
ಹ್ಮ್.
ನೀವೆಲ್ಲ ಆತ್ಮ ಅಂತ ಅಂದರೆ ಎಲ್ಲ ಅಲ್ಲೇ ಆಗೋಯ್ತಿದೆ. ಆದರೆ ಆತ್ಮಗಳಿಗೆ ನನ್ನ ಹೆಸರು ಹೇಳಿದ್ರೆ ಅವು ಹುಚ್ಚ ಉಯ್ಕೋತವೆ.
ಹ್ಮ್ ಹ್ಮ್.
ಬೇಕಾ ಪರೀಕ್ಷೆ ಮಾಡಿ.
ಅದೇ ನೀವು ಬರ್ತಿದ್ದೀರಾ ಅಂತ ಗೊತ್ತಾಗಿನೇ ಇಷ್ಟೆಲ್ಲ ಆಯ್ತಲ್ಲ ಈಗ. ಅವಕ್ಕೆ ಅಷ್ಟು ಗೊತ್ತಾಗಿ ಅದೇ
ಅಲ್ಲ, ಅವು ಆ ಥರ ಕಣ್ಣು ಕಾಣಿಸ್ತಾ ಇರೋ ಕೆಟ್ಟ ಶಕ್ತಿಗಳು ನನಗೆ ಎಷ್ಟು ಕಾಯ್ತಾ ಇರ್ಬೋದು.
ಅದೇ ಅವುಗಳಿಂದ ನೀವು ನಿತ್ಯ ಹೋರಾಟ ಮಾಡ್ಬೇಕಲ್ಲ ಗುರುಜಿ.
ಅದೇ ಪ್ರತಿ ಸೆಕೆಂಡ್ ಪ್ರತಿ ಸೆಕೆಂಡ್ ನಾನು ಹೊರಗಡೆ ಹೋಗ್ಬೇಕಂದ್ರೆ ಪ್ರತಿ ಸೆಕೆಂಡ್ ನಾನು ಭಯ ಬೀಳ್ತಾ ಇರ್ತೀನಿ. ಡ್ರೈವರ್ ಕರ್ಕೊಂಡ್ರೆ ಡ್ರೈವರ್ಗೆ ಹೆಚ್ಚು ಕಮ್ಮಿ ಮಾಡಿಬಿಟ್ಟು ತೊಗೊಂಡೋಗಿ ಆಕ್ಸಿಡೆಂಟ್ ಮಾಡಿಬಿಡ್ತಾನೆ.
ಹ್ಮ್.
ನಾನು ಹೋದರೆ ನನ್ನೇನು ಮುಟ್ಟಕ್ಕಾಗಲ್ಲ. ಆವತ್ತು ಯಾಮಾರಿ ತಗಲಾಕೊಂಡೆ, ಸ್ಕೂಟ್ರಲ್ಲಿ ಬಿದ್ದೆ
ಹ್ಮ್. ಕೆಟ್ಟ ಗ್ರಹಗತಿಗಳು.
ನೋಡಿ. 10 ವರ್ಷ ಗಾಡಿ ಮುಟ್ತಾ ಇರೋನು ಆವತ್ತು ಏನು ಗ್ರಾಚಾರ ಇತ್ತು ನನಗೆ.
ಹ್ಮ್. ಹೌದು.
ನನಗೆ ಅದು ಖುಷಿ, ಗಾಡಿ ಓಡಿಸ್ಬೇಕು ಅಂದ್ಬಿಟ್ಟು ಸುಮ್ಮನೆ ನಿಂತೈತಲ್ಲ, ಇಷ್ಟೆಲ್ಲ ಖರ್ಚು ಮಾಡಿದ್ದೀನಿ.
ಹ್ಮ್.
ಅಲ್ಲಿ ನಮಗೆ ಸಣ್ಣದ್ರಲ್ಲಾಯಿತು.
ಹ್ಮ್.
ಸ್ವಲ್ಪ ಏನಾದ್ರು ಜಾಸ್ತಿಯಾಗಿ ತಂದು ಅವರೇ ಗುದ್ಬಿಟ್ಟಿದ್ರೆ ಮಂಡಿನೋ ಮೂಳೆನೋ ಏನೋ ಮುರಿದೋಗಿದ್ರೆ ಏನು ಮಾಡಬೇಕಾಗಿತ್ತು ನಾನು?
ಹೌದು.
ವರ್ಷಾನುಗಟ್ಟಲೆ ಮಲಗಬೇಕಾಗಿತ್ತು.
ಹ್ಮ್. ಹೌದು.
ಅದಕ್ಕೆ ನಾವು ದೇವ್ರಿಗೆ thanks ಹೇಳಬೇಕು, ಸಣ್ಣದ್ರಲ್ಲಿ ಹೋಯ್ತು.
ಹ್ಮ್. ಅಂದ್ರೆ ನೀವು ಮಾಡಿರುವಂಥ ಸೇವೆಗಳು ಅದು ಎಲ್ಲೋ ಒಂದ್ ಕಡೆ ನಿಮ್ಮನ್ನ.
ನಾವೆಲ್ಲ ಒಳ್ಳೇದು ಮಾಡಿದ್ದೀವಿ ನಿಜ ಅಂದರೆ ಭಗವಂತ ನಾವು ಮಾಡಿರೋ ಕೆಲಸಕ್ಕೂ ನಮ್ಗೆ ಒಳ್ಳೇದು ಮಾಡಿದ್ದಾರೆ ಅಷ್ಟೇ.
ಹ್ಮ್. ಹ್ಮ್. ಗುರೂಜಿಗಳ ನಂಬಿಕೆ, ಅವರ ಕಾಯಕ, ಅದರ ಪ್ರತಿ ಅವರ ಒಂದು ನಿಷ್ಠೆ, ಒಂದು ನಿದರ್ಶನ. ಅಂದ್ರೆ ನಮ್ಮ ಒಳ್ಳೆತನ ನಮ್ಮ ಕೆಟ್ಟತನದ ವಿರುದ್ಧ ಯಾವ ರೀತಿ ಹೋರಾಡುತ್ತೆ ಅನ್ನೋದಕ್ಕೆ ಒಂದು ನಿದರ್ಶನವನ್ನ ಗುರೂಜಿಗಳು ಕೊಟ್ಟಿರುವಂತಹದ್ದು. ಸೊ ಈ ಓವರ್ ಆಲ್ ಒಂದು ಎಪಿಸೋಡಿಂದ ಏನ್ ಅರ್ಥ ಆಗುತ್ತೆ ಅಂದ್ರೆ, ಮನುಷ್ಯರು ಯಾವತ್ತೂ ದೇವರಾಗಕ್ಕಾಗಲ್ಲ, ಆದ್ರೆ ವಿದ್ಯೆಯನ್ನ ಸಿದ್ಧಿಸ್ಕೊಂಡು ಒಂದು ಗುರು ಆಗಬಹುದು. ಆ ಗುರು 100 ಜನಕ್ಕೆ ಒಳ್ಳೆಯದನ್ನ ಮಾಡಬಹುದು ಹೊರತು ಅವರಿಗೂ ಕೂಡ ಕಟ್ಟ ಕಡೆ ಅಂದ್ರೆ ಅವರಿಗೂ ಕೂಡ ಪ್ರತಿಯೊಂದು ಹಂತದಲ್ಲಿ, ಪ್ರತಿಯೊಂದು ರಸ್ತೆಯಲ್ಲೂ, ಪ್ರತಿಯೊಂದು ಅವರು ಓಡಾಡುವಂತಹ ದಾರಿಯಲ್ಲಿರಬಹುದು, ಹೆಜ್ಜೆ ಹೆಜ್ಜೆಗೂ ಅಪಾಯಗಳು ಇದ್ದೇ ಇರುತ್ತೆ. ಭಗವಾನ್ ಗುರೂಜಿಯವರು ತುಂಬಾ ಜನರ ಸಮಸ್ಯೆಗಳನ್ನ ನಿವಾರಿಸಿದ್ದಾರೆ. ತುಂಬಾ ಜನರಿಗೆ ಒಂದು ಒಳ್ಳೆಯ ಭವಿಷ್ಯವನ್ನ ಅವರು ಕಟ್ಕೊಳ್ಳೋದಕ್ಕೆ ಇವರು ಒಂದು ವೇದಿಕೆ ಆಗಿದ್ದಾರೆ, ಒಂದು ದಾರಿ ಆಗಿದ್ದಾರೆ ಅಂತ ಹೇಳ್ಬೋದು. ಆದರೆ ಗುರೂಜಿಗಳಿಗೂ ಕೂಡ ಪ್ರತಿಯೊಂದು ಹೆಜ್ಜೆಯಲ್ಲೂ ಒಂದೊಂದು ಕಂಟಕಗಳು ಎದುರಾಗ್ತಲೇ ಇರುತ್ತೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಅವರು ಒಂದಷ್ಟು ಈ ರೀತಿಯಾದಂತಹ ಅಪಾಯಗಳನ್ನ ಎದುರಿಸ್ತಲೇ ಇರ್ತಾರೆ. ಆದರೂ ಕೂಡ ನಾನಿವತ್ತು ಗುರೂಜಿಯವ್ರನ್ನ ನಿಮ್ಮ ಮುಂದೆನೇ ಕೇಳಿದೆ, ಗುರೂಜಿಗಳೇ ಈ ರೀತಿಯೆಲ್ಲ ಅಪಾಯಗಳಾಗ್ತಾ ಇದೆಯಲ್ಲ, ನೀವು ಇದರಿಂದ ದೂರ ಹೋಗ್ತೀರಾ, ನೀವು ಕೆಲಸವನ್ನ ಮತ್ತೆ ಕಂಟಿನ್ಯೂ ಮಾಡ್ಬೇಕು ಅನ್ಕೋತೀರಾ ಅಂದ್ರೆ ಅವರು ಹೇಳಿದ ಒಂದೇ ಮಾತು, ನಾನು ನಾಳೆನೇ ಸತ್ರೂ ಕೂಡ ಪರವಾಗಿಲ್ಲ, ನಾನು ನನ್ನಿಂದ 100 ಜನರಿಗೆ ಒಳ್ಳೆಯದನ್ನ ಮಾಡ್ಬೇಕಂತಲೇ ಪ್ರಯತ್ನ ಪಡ್ತೀನಿ ಅಂದರೆ ಇದು ಅವರ ಒಂದು ಸೇವೆ, ಅವರ ಒಂದು ಆ ದೃಢ ನಿರ್ಧಾರ ಇದೆಯಲ್ಲ, ನನ್ನಿಂದ ನನ್ನ ಒಂದು ವಿದ್ಯೆಯಿಂದ ಆ 100 ಜನರಿಗೆ ಒಳ್ಳೇದಾಗಬೇಕನ್ನೋದು, ಅದು ಅವರ ಒಂದು ಬದ್ಧತೆಯನ್ನು ತೋರಿಸುತ್ತೆ. ಸೊ ಎಷ್ಟೋ ಜನ ಅನ್ಕೋತಾ ಇರ್ತಾರೆ, ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ದುಡ್ಡನ್ನ ಹೆಂಗ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಅಥವಾ ದುಡ್ಡು ನೀವು ಅಂದರೆ ಏನು ತಮ್ಮ ಒಂದು ಸಮಸ್ಯೆನ ಬಗೆಹರಿಸ್ತಾರಲ್ಲ, ಆ ದುಡ್ಡು ಅವರಿಗೆ ಈ ರೀತಿಯಾದಂತಹ ಒಂದು ಅಪಾಯಗಳನ್ನು ಎದುರಿಸುತ್ತಲ್ಲ, ಅದ್ರ ಮುಂದೆ ಏನು ಅಲ್ಲ ಅಂತ ಹೇಳ್ಬೋದು. ಹೇಗೆ ಸಮುದ್ರದ ಮುಂದೆ ಹಳ್ಳ, ನದಿ, ಬಾವಿಗಳು ತೃಣಕ್ಕೆ ಸಮಾನನೋ ಹಾಗೆ ಅವರ ಒಂದು ಸೇವೆಯ ಮುಂದೆ ಇದೇನು ಅಲ್ಲ. ಸೊ ಅವರು ಒಂದು ನಿಮ್ಮ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂತ ನಿತ್ಯ ತಮಗೆ ಎದುರಾಗುವಂತಹ ಒಂದು ಅಪಾಯಗಳ ವಿರುದ್ಧ ಹೋರಾಟ ಮಾಡ್ತಲೇ ಇರ್ತಾರೆ, ಪ್ರತಿ ಸೆಕೆಂಡು ಹೋರಾಟ ಮಾಡ್ತಾರಲ್ಲ, ಇದರಿಂದ ಅವರಿಗೆ ಆಗುವಂತಹ ಒಂದಷ್ಟು ಸಮಸ್ಯೆಗಳ, ಸೊ ಅವರಿಗೆ ನಿತ್ಯ ಬರುವಂತಹ ಒಂದು ಅಪಾಯಗಳ ವಿರುದ್ಧ ಅವರು ಹೋರಾಟ ಮಾಡ್ತಲೇ ಇರ್ತಾರೆ. ಸೊ ಇದರಿಂದ ನಿಮಗೆ ಏನು ಒಂದು ಸಮಸ್ಯೆಗಳು ಬರುತ್ತಲ್ಲ, ಅದನ್ನ ಅವರು ತಮ್ಮ ಪ್ರಾಣವನ್ನ ಒತ್ತೆಯನ್ನ ಇಟ್ಟು ನಿಮ್ಮ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ತಾರೆ. ಯಾಕಂದ್ರೆ ಯಾವ ಒಂದು ಸಮಯದಲ್ಲಿ ಅವರಿಗೆ ಏನು ತೊಂದರೆ ಬರುತ್ತೆ ಅನ್ನೋದು ಕೂಡ ಅವರು ಕೂಡ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ಗುರೂಜಿ ಅವರೇ ಹೇಳ್ದಾಗೆ ಅವರು ದೇವರಲ್ಲ. ಸೊ ನಿಮ್ಮ ಒಂದು ಸಮಸ್ಯೆಗಳಿದ್ರೆ ನೀವು ಖಂಡಿತವಾಗ್ಲೂ ಗುರೂಜಿ ಅವರನ್ನ ಭೇಟಿ ಮಾಡ್ಬೋದು, ಅವರನ್ನ ಸಂಪರ್ಕ ಮಾಡ್ಬೋದು. ಅದಕ್ಕೆ ನೀವು ಕೆಳಗಡೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಗುರೂಜಿಗಳ ಹತ್ರ ನಿಮ್ಮ ಒಂದು ಸಮಸ್ಯೆನ ನೀವು ಹೇಳ್ಕೊಳಕ್ ಬಂದಾಗ ಅವರ ಮೇಲೆ ನಿಮ್ಮ ಒಂದು ಪೂರ್ತಿಯಾದಂತಹ 100% ನಂಬಿಕೆಯನ್ನ ಇಟ್ಟು ನೀವು ಅವರಿಗೆ ನಿಮ್ಮನ್ನು ಸಮರ್ಪಣೆ ಮಾಡಿಕೊಂಡ್ರೆ ನಿಮ್ಮ ಸಮಸ್ಯೆಗೆ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ಸೊ ಗುರೂಜಿ, ಇಷ್ಟು ದಿನ ನಾವು ಯಾಕೆ ಹಾಗಾದರೆ ವಿಡಿಯೋವನ್ನು ಮಾಡೋಕ್ಕಾಗಲಿಲ್ಲ, 1.5 ತಿಂಗಳು ನಾವು ಯಾಕೆ ವಿಡಿಯೋ ಮಾಡದೆ ನಿಲ್ಲಿಸಿದ್ವಿ, ಅದಕ್ಕೆ ಕಾರಣ ನಿಮ್ಮ ಮುಂದೆ ಇವತ್ತಿನ ಎಪಿಸೋಡ್ನಲ್ಲಿ ಬಿಚ್ಚಿಟ್ಟಿದ್ದೀವಿ. ಸೊ ಮತ್ತೊಮ್ಮೆ ಸಿಗೋಣ, ಆದರೆ ಅದಕ್ಕೂ ಮುನ್ನ ಗುರೂಜಿಗಳಿಗೆ ಧನ್ಯವಾದಗಳನ್ನ ತಿಳಿಸೋಣ. ಗುರೂಜಿ,
ನಮಸ್ಕಾರ ವೀಕ್ಷಕರಿಗೆ.
ಸೊ ಮತ್ತೊಂದು ಎಪಿಸೋಡಲ್ಲಿ ಭೇಟಿಯಾಗೋಣ.